ಈ ಖಾತಾ ಅರ್ಜಿ ಪ್ರಕ್ರಿಯೆ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊತಾ ಹೋಗೋಣ. ಸ್ಟೆಪ್ 1 ಅಂದರೆ ಮೊದಲನೇ ಸ್ಟೆಪ್ಪಲ್ಲಿ ನೀವು ಗ್ರಾಮ ಪಂಚಾಯತ್ ಅಥವಾ ಪುರಸಭೆಗೆ ಭೇಟಿ ನೀಡಬೇಕಾಗುತ್ತೆ. ನಿಮ್ಮ ಆಸ್ತಿ ವ್ಯಾಪ್ತಿಗೆ ಬರ್ತಕ್ಕಂಥ ಗ್ರಾಮ ಪಂಚಾಯತ್, ಪುರಸಭಾ ಅಥವಾ ನಗರ ಪಂಚಾಯತ್ಗೆ ಕಚೇರಿಗೆ ಹೋಗಬೇಕಾಗುತ್ತೆ. ನೀವೊಂದು ವಿನಂತಿ ಪತ್ರವನ್ನು ಬರೀಬೇಕಾಗುತ್ತೆ PDO ಅಥವಾ ಅಧ್ಯಕ್ಷರಿಗಾಗಿ. ಸ್ವತ್ತಿನ ಮಾಲೀಕರು ಯಾರಿರ್ತೀರ ಅವ್ರದ್ದು ಸ್ವತ್ತಿನ ಸಂಖ್ಯೆ ಮತ್ತು ವಿಳಾಸವನ್ನು ಹಾಕಿ ನನಗೆ ಖಾತೆ ಅವಶ್ಯಕತೆ ಇದೆ ಅಂತೆಲ್ಲ ಹೇಳಿ ಬರೆದು ಮತ್ತು ಸೈನು ಸಿಗ್ನೇಚರ್ ಹಾಕಿ ಪತ್ರ ಬರೀಬೇಕು. ಅರ್ಜಿಯ ಜೊತೆ ನೀವು ಅಗತ್ಯವಿರೋ ಎಲ್ಲ ದಾಖಲೆಗಳನ್ನು ಅಟ್ಯಾಚ್ ಮಾಡಿ ಕೊಡಬೇಕಾಗುತ್ತೆ. ಅವರು ಅಪ್ಲೈ ಮಾಡಿ ಅರ್ಜಿಯ ಜೊತೆ ಸೀಲು ಸಿಗ್ನೇಚರ್ ಹಾಕಿ ಒಂದು ಅಕ್ನಾಲೆಡ್ಜ್ಮೆಂಟ್ ಕೊಡ್ತಾರೆ. ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ, ನೋಡ್ಬೋದು. ನಂತರ ನೀವು ಸಲ್ಲಿಸಿರ್ತಕ್ಕಂಥ ದಾಖಲೆಗಳನ್ನ ಪರಿಶೀಲನೆ ನಡೆಯುತ್ತೆ. PDO ನಿಮ್ಮ ಅರ್ಜಿ ಮತ್ತು ದಾಖಲೆಗಳನ್ನೆಲ್ಲ ಪರಿಶೀಲಿಸಿ ನಿಮ್ಮ ಸ್ಥಳಕ್ಕೆ ಬಂದು ಇನ್ಸ್ಪೆಕ್ಷನ್ ಮಾಡ್ತಾರೆ, ವೆರಿಫಿಕೇಷನ್ ಎಲ್ಲ ಆಗುತ್ತೆ. ನಂತರ ನೀವು ಸಲ್ಲಿಸಿರುವ ದಾಖಲೆಗಳು ಸರಿಯಾಗಿದ್ದರೆ ಅವನ್ನು ಈ ಪ್ರಾಪರ್ಟಿ ಪೋರ್ಟಲ್ಗೆ ಅಪ್ಲೋಡ್ ಮಾಡಲಾಗುತ್ತೆ ಮತ್ತು ತಾಲೂಕಿನ ಲ್ಯಾಂಡ್ ಸರ್ವೇಯರ್ಗೆ ಎಲ್ಲವನ್ನು ಫಾರ್ವರ್ಡ್ ಮಾಡಲಾಗುತ್ತೆ. ಏನಂತಂದರೆ ಸ್ಕೆಚ್ ಅಥವಾ ನಕ್ಷೆ ತಯಾರಿಕೆ. ಅರ್ಜಿದಾರರ ದಾಖಲೆಗಳ ಆಧಾರದ ಮೇಲೆ ಸ್ಕೆಚ್ ತಯಾರಾಗುತ್ತೆ. ಇದರದ್ದು ಖರ್ಚು ಬಂದು 1,000ಕ್ಕಿಂತ ಕಡಿಮೆ ಇರುತ್ತೆ. ನಾಡ ಕಚೇರಿನಲ್ಲಿ ನೀವು ಫೀಸ್ ಪೇ ಮಾಡಬೇಕಾಗುತ್ತೆ. ಅವಧಿ ಬಂದು 21 ದಿನದೊಳಗಡೆ ನಕ್ಷೆಯನ್ನು ತಯಾರು ಮಾಡಿಕೊಡ್ತಾರೆ. ನಂತರ ನಕ್ಷೆ ಪರಿಶೀಲನೆ. PDO ಮತ್ತು ಸರ್ವೆ ಸಿಬ್ಬಂದಿ ಒಂದು ಡೇಟ್ ಕೊಟ್ಟಿರ್ತಾರೆ. ಆ ಡೇಟಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ನಕ್ಷೆಯಲ್ಲಿ ಇರ್ತಕ್ಕಂಥ ದಿಕ್ಕುಗಳು ಮತ್ತು ಹತ್ತಿರದ ಆಸ್ತಿಗಳ ಹೆಸರುಗಳನ್ನು ಪರಿಶೀಲನೆ ಮಾಡಿ ಸರಿ ಇದೆಯಾ ಅಂತ ಚೆಕ್ ಮಾಡ್ತಾರೆ. ನಂತರ SD ಅಧಿಕಾರಿ ಅನುಮೋದನೆ. ನೀವು ನೀಡಿರ್ತಕ್ಕಂತಹ ಆಸ್ತಿ ಆಧಾರದ ಮೇಲೆ ನಕ್ಷೆ ಸರಿ ಇದೆ ಅಂತ ಹೇಳಿ ವೆರಿಫಿಕೇಷನ್ ಆದ ನಂತರ SD ಅಧಿಕಾರಿಗಳಿಗೆ ಕಳುಹಿಸಲಾಗುತ್ತೆ. ನಂತರ SD ಅಧಿಕಾರಿ ಅನುಮೋದನೆ ಮಾಡಿದ ನಂತರ ದಾಖಲೆಗಳೆಲ್ಲ ಮತ್ತೆ PDO ಅವ್ರಿಗೆ ವಾಪಸ್ ಬರುತ್ತೆ. ಎಲ್ಲ ದಾಖಲೆಗಳನ್ನ ಅವರು ಮತ್ತೆ ವೆರಿಫಿಕೇಷನ್ ಮಾಡಿ ಅವರು ಇ ಸೈನ್ ಅಂದರೆ ಡಿಜಿಟಲ್ ಸಹಿಯನ್ನು ಹಾಕ್ತಾರೆ. ನಂತರದ ಸ್ಟೆಪ್ ಈ ಸ್ವತ್ತು ವೆಬ್ ಪೋರ್ಟಲ್ಗೆ ಅಪ್ಲೋಡ್ ಆಗುತ್ತೆ. ಅಂತಿಮವಾಗಿ ಎಲ್ಲ ದಾಖಲೆಗಳು ಸರಿ ಇದೆ ಅಂತ ವೆರಿಫಿಕೇಷನ್ ಆದ ನಂತರ ಈ ಸ್ವತ್ತು ವೆಬ್ಸೈಟ್ಗೆ ಅಪ್ಲೋಡ್ ಮಾಡಲಾಗುತ್ತೆ ಎಲ್ಲ ಡಾಕ್ಯುಮೆಂಟು. ನಂತರದ ಸ್ಟೆಪ್ ಖಾತಾ ಸಂಖ್ಯೆ ಜನರೇಟ್ ಆಗುತ್ತೆ. ಎಲ್ಲ ಡಾಕ್ಯುಮೆಂಟ್ಸು ಅಪ್ಲೋಡ್ ಆದ ನಂತರ ನಿಮಗೆ ಒಂದು ಖಾತಾ ಸಂಖ್ಯೆ ಲಭ್ಯವಾಗುತ್ತೆ. ಇದೇ ಈ ಖಾತಾ ನಂಬರ್. ನಂತರ 45 ದಿನಗಳೊಳಗೆ ಈ ಖಾತಾ ನಿಮಗೆ ಸಿದ್ಧವಾಗುತ್ತೆ. ನೀವು ಆನ್ಲೈನಲ್ಲೂ ಕೂಡ ಸ್ಟೇಟಸ್ನ ಚೆಕ್ ಮಾಡಬಹುದು. eswattu.karnataka.government.in ವೆಬ್ಸೈಟಲ್ಲಿ ಸಿಗುತ್ತೆ. ಮತ್ತು ಗ್ರಾಮ ಪಂಚಾಯತಿನಲ್ಲೂ ಕೂಡ ನೀವು ಹೋಗಿ ಚೆಕ್ ಮಾಡ್ಕೋಬಹುದು. ನಿಮಗೇನಾದರೂ ಸಹಾಯ ಬೇಕಿದ್ದರೆ ನೀವು ಸಂಪರ್ಕಿಸಬಹುದು 8147259360. ಧನ್ಯವಾದಗಳು.